ನಮಸ್ತೆ ವೀಕ್ಷಕರೇ, Vishwa Patha TV, ಇದು ಜನರ ಮಾಧ್ಯಮ. ನಾನು ಮಲ್ನಾಡ್ ಮೆಹಬೂಬ್. ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ಅವಧಿ ಮುಗಿದು ಈಗ 3.5 ವರ್ಷಗಳು ಕಳೆದಿವೆ. ಆದರೆ ಇನ್ನೂ ಹೊಸ ಚುನಾವಣೆ ನಡೆಯದೆ ಆಡಳಿತ ಕೊರತೆಯಿಂದ ಗ್ರಾಮೀಣ ಪ್ರದೇಶದಲ್ಲಿ ಅನೇಕ ಸಮಸ್ಯೆಗಳು ಬಿಕ್ಕಟ್ಟಿಗೆ ಬಂದು ತಲುಪಿದೆ. ಯೋಜನೆಗಳ ಅನುಷ್ಠಾನ, ಗ್ರಾಮೀಣ ಅಭಿವೃದ್ಧಿ ಕಾರ್ಯಗಳು ಹಾಗೂ ಜನಪರ ಯೋಜನೆಗಳ ಅನುಷ್ಠಾನದಲ್ಲಿ ಉಂಟಾಗಿರುವ ಪರಿಣಾಮಗಳ ಬಗ್ಗೆ Vishwa Patha TV ಒಂದು ವಿಶೇಷ ಅಭಿಯಾನವನ್ನು ಪ್ರಾರಂಭ ಮಾಡಿದೆ. ಇದರ ಉದ್ದೇಶ ಸರ್ಕಾರ ಎಚ್ಚೆತ್ತುಕೊಂಡು ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ಬೇಗ ಚುನಾವಣೆಯನ್ನು ಮಾಡಬೇಕು ಅಂತ ಹೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಶೇಷ ವರದಿ ಇದೆ, ನೋಡಿ.
ಜಿಲ್ಲಾ ಪಂಚಾಯತ್ ಅಸ್ತಿತ್ವಕ್ಕೆ ಬಂದಿದ್ದು ಮಾರ್ಚ್ 1987ರಲ್ಲಿ ತಳಮಟ್ಟದಲ್ಲಿ ಅಧಿಕಾರ ವಿಕೇಂದ್ರೀಕೃತ ಯೋಜನೆ ಮತ್ತು ಕಾರ್ಯಕ್ರಮ ಅನುಷ್ಠಾನದ ನಂತರ. ಹಾಸನ ಜಿಲ್ಲಾ ಪಂಚಾಯತ್ ಕರ್ನಾಟಕ ರಾಜ್ಯದ ಒಂದು ಗ್ರಾಮಾಂತರ ಸ್ಥಳೀಯ ಸಂಸ್ಥೆಯಾಗಿದ್ದು, ಒಟ್ಟು 8 ಪಂಚಾಯಿತಿ ಸಮಿತಿಗಳು, 267 ಗ್ರಾಮ ಪಂಚಾಯಿತಿಗಳು ಮತ್ತು 2570 ಗ್ರಾಮಗಳನ್ನು ಒಳಗೊಂಡಿದೆ. ಜಿಲ್ಲಾ ಪಂಚಾಯತ್ ಭಾರತದ ಗ್ರಾಮೀಣ ಸ್ಥಳೀಯ ಆಡಳಿತ ವ್ಯವಸ್ಥೆಯ ಒಂದು ಪ್ರಮುಖ ಅಂಗವಾಗಿದ್ದು, ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಸಮಗ್ರ ಅಭಿವೃದ್ಧಿ ಹಾಗೂ ನಿರ್ವಹಣೆಯನ್ನು ಸ್ಥಾಪಿಸಲು ದಕ್ಷ ಮತ್ತು ಜವಾಬ್ದಾರಿಯುತ ಆಡಳಿತ ನೀಡಲೆಂದೇ ರೂಪಿಸಲ್ಪಟ್ಟಿದೆ. ಜಿಲ್ಲಾ ಪಂಚಾಯತ್ನ ಮಹತ್ವದ ಅಂಶಗಳು ಹೀಗಿವೆ. ಮೊದಲನೆಯದು ಗ್ರಾಮೀಣ ಅಭಿವೃದ್ಧಿ. ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆಗಳು, ಕುಡಿಯುವ ನೀರು, ವಿದ್ಯುತ್, ಆರೋಗ್ಯ ಮತ್ತು ಶಿಕ್ಷಣ ಮೂಲಸೌಕರ್ಯಗಳ ಅಭಿವೃದ್ಧಿಗೆ ಜಿಲ್ಲಾ ಪಂಚಾಯತ್ ಶ್ರಮಿಸ್ತಾ ಇದೆ. ಎರಡನೆಯದು ಗ್ರಾಮೀಣ ಜನತೆಯ ಭಾಗವಹಿಸುವಿಕೆ ಹಾಗೂ ಅವರ ಸಬಲೀಕರಣಕ್ಕಾಗಿ ಹಾಗೂ ಸ್ಥಳೀಯ ಸಮಸ್ಯೆಗಳ ಪರಿಹಾರಕ್ಕಾಗಿ ಪಾರದರ್ಶಕತೆಯೊಂದಿಗೆ ಸಮರ್ಪಕತೆಯನ್ನು ಹೆಚ್ಚಿಸ್ತಾ ಇದೆ. ಮೂರನೆಯದು ಕೇಂದ್ರ ಮತ್ತು ರಾಜ್ಯ ಯೋಜನೆಗಳಾದ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಸ್ವಚ್ಛ ಭಾರತ್ ಅಭಿಯಾನ, ಆರೋಗ್ಯ ಸೇವೆಗಳಂತಹ ಯೋಜನೆಗಳನ್ನು ಅನುಷ್ಠಾನಗೊಳಿಸಿ ಜನರಿಗೆ ತಲುಪಿಸ್ತಾ ಇದೆ. ನಾಲ್ಕನೆಯದು ಗ್ರಾಮೀಣ ಪ್ರದೇಶಗಳಲ್ಲಿ ಅನುದಾನ ವಿತರಣೆ ಮತ್ತು ಸೌಕರ್ಯಗಳನ್ನು ಸಮರ್ಪಕವಾಗಿ ಹಂಚುವುದರ ಮೂಲಕ ಹಣಕಾಸು ಮತ್ತು ಸಮಸ್ತ ನಿರ್ವಹಣೆಗೆ ಜಿಲ್ಲಾ ಪಂಚಾಯತ್ ಸಹಾಯವನ್ನ ಮಾಡ್ತಾ ಇದೆ. ಐದನೆಯದು ಸಾಮಾಜಿಕ ನ್ಯಾಯದಡಿ ಬರುವ ಪಡಿತರ ವ್ಯವಸ್ಥೆ, ಉಚಿತ ಶಿಕ್ಷಣ ಹಾಗೂ ಆರೋಗ್ಯ ಸೇವೆಗಳನ್ನು ದಲಿತ, ಆದಿವಾಸಿ ಮತ್ತು ಇತರೆ ಹಿಂದುಳಿದ ವರ್ಗಗಳಿಗೆ ಸುಲಭವಾಗಿ ದೊರೆಯುವಂತೆ ಮಾಡುತ್ತಿದೆ. ಆರನೆಯದು ನೀರಿನ ಸಂರಕ್ಷಣೆ, ಹಸಿರು ಹೊದಿಕೆ ಹಾಗೂ ಸಸ್ಯ ಸಂಪತ್ತು ಉದ್ದೇಶಿತ ಯೋಜನೆಗಳನ್ನು ಅನುಷ್ಠಾನಗೊಳಿಸಿ ಪರಿಸರ ರಕ್ಷಣೆಗೆ ಒತ್ತನ್ನು ನೀಡುತ್ತಿದೆ. ಏಳನೆಯದು 73ನೇ ಸಂವಿಧಾನದ ತಿದ್ದುಪಡಿಯಡಿ ಗ್ರಾಮೀಣಾಭಿವೃದ್ಧಿಯ ಪ್ರಮುಖ ಅಂಗವಾಗಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಮುಖ್ಯ ಭಾಗವಾಗಿ ಜಿಲ್ಲಾ ಪಂಚಾಯತ್ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯಗಳು ಹೀಗಿವೆ: ಶೈಕ್ಷಣಿಕ ಕಾರ್ಯಕ್ರಮಗಳ ಅನುಷ್ಠಾನ, ಆರೋಗ್ಯ ಮತ್ತು ಪೌಷ್ಟಿಕತೆಯ ಮೇಲ್ವಿಚಾರಣೆ, ಕೃಷಿ, ಅರಣ್ಯ ಮತ್ತು ಜಲಸಂಪತ್ತಿನ ಅಭಿವೃದ್ಧಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ.
ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣೆ ಅಧಿಕಾರಿಗಳ ನೇತೃತ್ವದಲ್ಲಿ ಹೇಗೆ ನಡೆಯುತ್ತೆ ಅಂತ ಹೇಳೋದಾದರೆ ಈ ವರದಿನ ನೋಡಿ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯ ನೇತೃತ್ವದಲ್ಲಿರ್ತದೆ. ಅವರ ಶ್ರೇಣಿಯು ಜಿಲ್ಲಾ ಉಪ ಆಯುಕ್ತರಿಗೆ ಸಮಾನಾಂತರವಾಗಿರ್ತದೆ. ಅವರು ರಾಜ್ಯ ಸರ್ಕಾರದಿಂದ ನೇಮಕಗೊಂಡಿದ್ದು ಜಿಲ್ಲಾ ಪಂಚಾಯತ್ ಇಲಾಖೆಗಳ ಸಂಪೂರ್ಣ ಆಡಳಿತ, ಯೋಜನೆ, ಅಭಿವೃದ್ಧಿ ಮತ್ತು ಖಾತೆಗಳನ್ನು ನೋಡಿಕೊಳ್ತಾರೆ. ಪಂಚಾಯತ್ ಪ್ರತಿ ಹಣಕಾಸು ವರ್ಷಕ್ಕೆ ಬಜೆಟ್ ಅನ್ನ ಸಿದ್ಧಪಡಿಸುತ್ತದೆ, ಗ್ರಾಮೀಣ ಅಭಿವೃದ್ಧಿಯ ಪ್ರಗತಿಯನ್ನ ಮೇಲ್ವಿಚಾರಣೆ ಮಾಡುತ್ತದೆ ಮತ್ತು ರಾಜ್ಯ ಸರ್ಕಾರವು ಮೌಲ್ಯಮಾಪನ ಮಾಡಲು ಅನುಕೂಲವಾಗುವಂತೆ ನಿಯತಕಾಲಿಕ ವರದಿಯನ್ನ ಸಿದ್ಧಪಡಿಸುತ್ತದೆ. ಇನ್ನು ತಾಲೂಕು ಪಂಚಾಯತ್ ಬಗ್ಗೆ ಹೇಳೋದಾದ್ರೆ, ತಾಲೂಕು ಪಂಚಾಯತ್ಗಳು ಪಂಚಾಯತ್ ರಾಜ್ ಸಂಸ್ಥೆಗಳ ತಾಲೂಕು ಮಟ್ಟದ ಮಧ್ಯಂತರ ಶ್ರೇಣಿಯಾಗಿದೆ. ಪ್ರತಿ ತಾಲೂಕಿಗೆ ತಾಲೂಕು ಪಂಚಾಯತ್ನ ಮುಖ್ಯಸ್ಥರಾಗಿರುವ ಕಾರ್ಯನಿರ್ವಾಹಕ ಅಧಿಕಾರಿ ಇದ್ದು, ಅಂತಿಮವಾಗಿ ಅವರು ಜಿಲ್ಲಾ ಪಂಚಾಯತ್ನ ಸಿಇಒಗೆ ವರದಿಯನ್ನು ಮಾಡ್ತಾರೆ. ಜಿಲ್ಲಾ ಪಂಚಾಯಿತಿಯಲ್ಲಿ 40 ಸದಸ್ಯರು ಇರ್ತಾರೆ. ಪ್ರತಿ ತಾಲೂಕು ಹೋಬಳಿಗಳು ಮತ್ತು ಗ್ರಾಮಗಳ ಮೂಲ ಸೌಕರ್ಯಗಳಾದ ರಸ್ತೆ, ಸೇತುವೆ, ಕುಡಿಯುವ ನೀರಿನ ಸೌಲಭ್ಯಗಳು, ಔಷಧಾಲಯಗಳು, ಪಶುವೈದ್ಯರು, ಆಸ್ಪತ್ರೆಗಳು, ಶಾಲೆಗಳು ಇತ್ಯಾದಿಗಳನ್ನು ನೋಡಿಕೊಳ್ಳೋದು ಈ ಜಿಲ್ಲಾ ಪಂಚಾಯತ್ ಸದಸ್ಯರ ಕೆಲಸವಾಗಿದೆ. ಅವರು ಸಾರ್ವಜನಿಕ ಹಿತಾಸಕ್ತಿಯ ಪರವಾಗಿ ನಿರ್ಣಯಗಳನ್ನು ಅಂಗೀಕರಿಸ್ತಾರೆ. ಅದನ್ನ ಜಿಲ್ಲಾ ಪಂಚಾಯತ್ ಸಿಇಒ ಯೋಜನೆ ಮತ್ತು ಕಾರ್ಯಗತಗೊಳಿಸುತ್ತಾರೆ.
ಜಿಲ್ಲಾ ಪಂಚಾಯಿತಿಯಲ್ಲಿ ಜನಪ್ರತಿನಿಧಿಗಳ ಜವಾಬ್ದಾರಿಗಳು, ಗ್ರಾಮೀಣ ಅಭಿವೃದ್ಧಿ ಮತ್ತು ಜನಪರ ಕಾರ್ಯಗಳು ಹೇಗೆ ನಿರ್ವಹಣೆ ಆಗುತ್ತೆ, ಇಲ್ಲಿ ಜನಪ್ರತಿನಿಧಿಗಳು ಯಾಕೆ ಪ್ರಾಮುಖ್ಯತೆ ಹೊಂದ್ತಾರೆ, ಇದ್ರ ಬಗ್ಗೆ ಒಂದು ಪ್ರಮುಖವಾದ ವಿಷಯಗಳು ಹೀಗಿವೆ ನೋಡಿ.
ಕುಡಿಯುವ ನೀರು, ಆರೋಗ್ಯ, ಶಿಕ್ಷಣ ಮತ್ತು ಪಡಿತರ ವ್ಯವಸ್ಥೆಯಂತಹ ಸೇವೆಗಳನ್ನು ಜನರಿಗೆ ತಲುಪಿಸುವುದು, ರಸ್ತೆ, ಸೇತುವೆ ಮತ್ತು ಇತರ ಮೂಲಸೌಕರ್ಯ ನಿರ್ಮಾಣ ಕಾರ್ಯಗಳಿಗೆ ಅನುಮೋದನೆ ನೀಡುವುದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಮಂಜೂರಾದ ಅನುದಾನವನ್ನು ಸಮರ್ಪಕವಾಗಿ ಬಳಸಿ ಯೋಜನೆಗಳನ್ನು ಶ್ರದ್ಧೆಯಿಂದ ಅನುಷ್ಠಾನಗೊಳಿಸುವುದು, ಗ್ರಾಮೀಣ ಜನರ ಬೇಡಿಕೆಗಳು, ತೊಂದರೆಗಳು ಮತ್ತು ದೂರುಗಳನ್ನು ಗಮನಿಸಿ ಸಂಬಂಧಿಸಿದ ಇಲಾಖೆಗಳೊಂದಿಗೆ ಶೀಘ್ರದಲ್ಲಿ ಪರಿಹಾರ ಕಂಡುಕೊಳ್ಳುವುದು, ಗ್ರಾಮಸಭೆಗಳಲ್ಲಿ ಭಾಗವಹಿಸಿ ಸಾರ್ವಜನಿಕರ ಸಮಸ್ಯೆಗಳನ್ನು ಅರಿಯುವುದು, ಯೋಜನೆಗಳಲ್ಲಿ ಭ್ರಷ್ಟಾಚಾರವನ್ನು ತಡೆಯಲು ಮತ್ತು ಜನರ ಮುಂದೆ ಲೆಕ್ಕ ಹಾಕಲು ಪಾರದರ್ಶಕ ವ್ಯವಸ್ಥೆಯನ್ನು ರೂಢಿಸಲು ಕ್ರಮವಹಿಸುವಂಥದ್ದು. ಹಾಗೆಯೇ ಸರ್ಕಾರಿ ಶಾಲೆಗಳು ಮತ್ತು ಆರೋಗ್ಯ ಕೇಂದ್ರಗಳ ಗುಣಮಟ್ಟ ಸುಧಾರಿಸುವಲ್ಲಿ ನಿರಂತರ ಗಮನವನ್ನು ಹರಿಸುವುದು, ಸ್ವಸಹಾಯ ಗುಂಪುಗಳು ಮತ್ತು ಅಭಿಯಾನ ಯೋಜನೆಗಳ ಮೂಲಕ ಮಹಿಳೆಯರು ಮತ್ತು ಇತರ ಸೀಮಿತ ಸಮುದಾಯಗಳಿಗೆ ಸಹಾಯವನ್ನು ಮಾಡೋದು, ಗ್ರಾಮೀಣ ಯುವಕರಿಗೆ ಉದ್ಯೋಗ ಅಭಿಯಾನ ಸೌಲಭ್ಯಗಳನ್ನು ಒದಗಿಸುವುದು. ಜೊತೆಗೆ ಜಿಲ್ಲಾ ಪಂಚಾಯಿತಿಗಳ ಜನಪ್ರತಿನಿಧಿಗಳು ಸ್ಥಳೀಯ ಜನತೆ ನೇರವಾಗಿ ಸಂಬಂಧಿಸಿದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೂಲಕ ಪ್ರಾಮುಖ್ಯ ವಹಿಸುತ್ತಾರೆ. ಇವರ ಕಾರ್ಯ ದಕ್ಷತೆ ಸ್ಥಳೀಯ ಆಡಳಿತ ಯಶಸ್ಸಿಗೆ ಪ್ರಮುಖವಾಗಿರುತ್ತದೆ.
ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳು ನಡೆಯದೇ ಇರುವ ಕಾರಣದಿಂದ ಉಂಟಾಗಿರುವಂತಹ ಅನಾನುಕೂಲಗಳ ಬಗ್ಗೆ ಕೆಲವು ಪ್ರಮುಖ ಅಂಶಗಳಿವೆ. ಈ ವರದಿನ ನೋಡಿ.
ಯೋಜನೆಗಳ ಅನುಷ್ಠಾನದ ಕೊರತೆಯ ಬಗ್ಗೆ ಹೇಳೋದಾದ್ರೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ಘೋಷಿತ ಯೋಜನೆಗಳಾದ ಗ್ರಾಮೀಣ ರಸ್ತೆ ನಿರ್ಮಾಣ, ಕುಡಿಯುವ ನೀರು, ಆರೋಗ್ಯ ಸೌಲಭ್ಯಗಳು ಮತ್ತು ಶಿಕ್ಷಣ ಯೋಜನೆಗಳು ಸ್ಥಳೀಯ ಮಟ್ಟದಲ್ಲಿ ಪ್ರಗತಿ ಇಲ್ಲದೆ ಸ್ಥಗಿತಗೊಂಡಿವೆ. ಅಧಿಕಾರವಿಲ್ಲದ ನಿರ್ವಹಣೆ ಬಗ್ಗೆ ಹೇಳೋದಾದರೆ, ಚುನಾವಣೆಯ ಕೊರತೆಯಿಂದ ಆಯ್ಕೆಯಾದ ಜನಪ್ರತಿನಿಧಿಗಳ ಅನುಪಸ್ಥಿತಿಯಲ್ಲಿ ನಿರ್ಣಯಾತ್ಮಕ ಅಧಿಕಾರ ಅಧಿಕಾರಿಗಳಿಗೆ ಮಾತ್ರ ಸೀಮಿತವಾಗಿದೆ. ಇದರಿಂದ ಗ್ರಾಮೀಣ ಸಮಸ್ಯೆಗಳು ಸಾಕಷ್ಟು ಕಡೆ ನಿರ್ಲಕ್ಷಿತವಾಗ್ತಾ ಇವೆ. ಜನಪ್ರತಿನಿಧಿಗಳ ಅನುಪಸ್ಥಿತಿಯಿಂದ ಗ್ರಾಮೀಣ ಜನರ ಸಮಸ್ಯೆಗಳು ನಿರೀಕ್ಷಿತ ಮಟ್ಟದಲ್ಲಿ ಪ್ರಗತಿಯಾಗ್ತಿಲ್ಲ ಮತ್ತು ಅವರ ಪ್ರಾಮುಖ್ಯತೆ ಕಡಿಮೆ ಆಗ್ತಾ ಇದೆ. ಗ್ರಾಮೀಣಾಭಿವೃದ್ಧಿಗಾಗಿ ಮಂಜೂರಾದ ಅನೇಕ ನಿಧಿಗಳು ಸಮರ್ಪಕವಾಗಿ ವಿನಿಯೋಗವಾಗ್ತಿಲ್ಲ. ಜನಪ್ರತಿನಿಧಿಗಳಿಲ್ಲದ ಕಾರಣ ಆಡಳಿತದಲ್ಲಿ ಜವಾಬ್ದಾರಿಯ ಕೊರತೆ ಉಂಟಾಗಿದೆ. ಇದರಿಂದ ಯೋಜನೆಗಳ ದೋಷಪೂರಿತ ಅನುಷ್ಠಾನ ಹೆಚ್ಚಾಗಿದೆ. ಆ ಅವ್ಯವಸ್ಥೆಯ ಕಾರಣದಿಂದ ಗ್ರಾಮೀಣ ಭಾಗದ ಜನತೆ ದಿನನಿತ್ಯ ಜೀವನದಲ್ಲಿ ಪ್ರಮುಖವಾದ ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ.
ಈ ಜಿಲ್ಲಾ ಪಂಚಾಯಿತಿ ಚುನಾವಣೆ ಯಾಕೆ ವಿಳಂಬ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ವಿಶ್ವಪಥ TV ಒಂದು ಅಧ್ಯಯನ ಮಾಡಿದಾಗ ನಮಗೆ ಕಂಡು ಬಂದಂತಹ ಕೆಲವು ಮಾಹಿತಿ ಈ ಥರ ಇದೆ. ಕ್ಷೇತ್ರ ಮರು ವಿಂಗಡಣೆ 2021ರ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ಆಗಿ ಒಂದು ಕಾಯ್ದೆ ಜಾರಿಗೆ ಬರುತ್ತೆ. ಇದು ಸರ್ಕಾರನೇ ಹೊಸ ಕಾಯ್ದೆನ ಜಾರಿಗೆ ಮಾಡುತ್ತೆ. ಇಲ್ಲಿ ಏನಪ್ಪ ಹೇಳುತ್ತೆ ಅಂತ ಹೇಳಿದ್ರೆ, ನಾವು ಕ್ಷೇತ್ರ ವಿಂಗಡಣೆ ಮಾಡ್ತಾ ಇದ್ದೀವಿ ಜನಸಂಖ್ಯೆಗೆ ಅನುಗುಣವಾಗಿ, ಅದಕ್ಕೋಸ್ಕರ ನಮಗೆ ವಿಳಂಬ ಆಗ್ತಾ ಇದೆ ಅಂತ ಹೇಳ್ತಾ ಇದು ಒಂದು ಕಾರಣ ಆಗಿರಬಹುದು. ಎರಡನೇ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಮೀಸಲಾತಿ ಪ್ರಕ್ರಿಯೆ ಸ್ಥಳೀಯ ಚುನಾವಣೆಗೆ ಮೀಸಲಾತಿ ನಿಗದಿಪಡಿಸೋದಕ್ಕೆ ಸರ್ಕಾರದ ಹತ್ರ ಸಾಧ್ಯತೆ ಆಗಲಿಲ್ಲ. ಈಗ ಮರು ವಿಂಗಡಣೆಯ ಜೊತೆಗೆ ಮೀಸಲಾತಿನೂ ಕೂಡ ಮಾಡಬೇಕಾಯಿತು, ಅದನ್ನು ಕೂಡ ಮಾಡಿಲ್ಲ. ಅದರ ಅಧಿಸೂಚನೆಯನ್ನು ಕೂಡ ಹೊರಡಿಸೋದಕ್ಕೆ ಸಾಧ್ಯತೆ ಆಗಲಿಲ್ಲ. ಈ ಕೆಲಸನೂ ಕೂಡ ಪೂರ್ಣ ಆಗಿಲ್ಲ. ಇದು ಒಂದು ಕಾರಣ ಆಗಿರ್ಬೋದು. ಇದು ಎರಡನೇ ಕಾರಣನೂ ಕೂಡ ಆಗಿದೆ. ಮತ್ತು ಮೂರನೇ ಕಾರಣ ನೋಡೋದಾದರೆ, ನಾವು ರಾಜ್ಯ ಸರ್ಕಾರದ ವಿಳಂಬದ ಕುರಿತು ಕರ್ನಾಟಕ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳು ತೀರ್ಪು ನೀಡಿದರು. ಇಲ್ಲಿ ನೀವು ಗಮನ ಹರಿಸಬೇಕು. ಇಲ್ಲಿ ನಮ್ಮ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯ ಒಳಗಡೆ ಕಾನೂನಿನ ಅಂದರೆ ಕೋರ್ಟಿನ ಮಾತನ್ನು ಕೇಳಲೇಬೇಕು. ಇಲ್ಲಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಎರಡೂ ಹೇಳ್ತವೆ, ನೀವು ನಿಗದಿತ ಸಮಯದ ಒಳಗಡೆ ಚುನಾವಣೆ ಮಾಡ್ರಿ ಅಂದರೂ ಕೂಡ ಮಾಡ್ತಾ ಇಲ್ಲ. ಇದಕ್ಕೂ ಏನು ಕಾರಣ ಕೊಡ್ತಾರೆ ಅಂದರೆ, ಇದೇ ನಾನು ಮೇಲೆ ಕೊಟ್ಟಲ್ಲ ಅದೇ ಕಾರಣಗಳು. ನಾವು ಕ್ಷೇತ್ರವಾರು ಮೀಸಲಾತಿ ನಿಗದಿಪಡಿಸಿಲ್ಲ ಅನ್ನೋದು ಕೂಡ ಅದು ಒಂದು ಹೆಚ್ಚು ಕಾರಣ ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ, ಮೀಸಲಾತಿಗಳನ್ನು ಕರೆಕ್ಟಾಗಿ ನಿಗದಿ ಮಾಡದೆ ಹೋದರೆ ಮತ್ತೆ ಮತ್ತೆ ಕೋರ್ಟು ನೀವೇ ಮಧ್ಯಪ್ರವೇಶ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಅದು ಕೂಡ ಒಂದು ಕಾರಣ ಕೊಡ್ತಾರೆ. ಮತ್ತು ನಾಲ್ಕನೇದು ಹೇಳೋದಾದರೆ, 2021ರ ತಿದ್ದುಪಡಿಯ ಮೇಲೆ ರಾಜ್ಯ ಚುನಾವಣಾ ಆಯೋಗವು ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದೆ. ಈ ಪ್ರಕ್ರಿಯೆಯನ್ನು ಕಾನೂನಾತ್ಮಕ ತೊಡಕು ವಿಳಂಬಕ್ಕೆ ಕಾರಣ ಅಂತ ಹೇಳಲಾಗುತ್ತೆ. ಇದು ಸರ್ಕಾರ ಕೊಡುವಂಥ ಒಂದು ಕಾರಣ ಆಗಿದೆ. ಯಾಕೆಂತ ಹೇಳಿದ್ರೆ, ಮೊದಲು ಏನಿತ್ತು ಅಂತ ಹೇಳಿದ್ರೆ, ಒಂದು ಈ ಚುನಾವಣೆ ಆಯೋಗ ಐತಲ್ಲ, ಚುನಾವಣೆ ಆಯೋಗ ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನು ನಡೆಸೋದು. ಆದರೆ ಈಗೇನು ಮಾಡಿದ್ದಾರೆ, ಜಿಲ್ಲಾ ತಾಲೂಕು ಪಂಚಾಯತಿ ಚುನಾವಣೆನ ಚುನಾವಣಾ ಆಯೋಗ ನಡೆಸಬಾರ್ದು, ಸರ್ಕಾರ ಯಾವಾಗ ನಿಗದಿ ಮಾಡುತ್ತೆ ಆವಾಗ ನಡೆಸಬೇಕು ಅಂತ ಹೇಳಿದ್ರೆ ಅದು ಒಂದು ಕಾರಣ ಆಗಿದೆ. ಜಿಲ್ಲಾ ಪಂಚಾಯತಿ ಚುನಾವಣೆ ವಿಳಂಬದಿಂದ ಆಗುವಂಥ ಪರಿಣಾಮಗಳು ಹೇಗಿವೆ ಅಂತ ಹೇಳಿದ್ರೆ, ಸ್ಥಳೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೊಣೆಗಾರಿಕೆಯ ಕೊರತೆ ಉಂಟಾಗಿದೆ.
ಅಭಿವೃದ್ಧಿ ಯೋಜನೆಗಳು ಮತ್ತು ಅನುದಾನದ ಹಂಚಿಕೆಯಲ್ಲಿ ಬಹಳಷ್ಟು ಹಿನ್ನಡೆ ಆಗಿದೆ. ಗ್ರಾಮೀಣ ಜನತೆಯಲ್ಲಿ ಆಡಳಿತ ವಿಶ್ವಾಸ ಕುಸಿದು ಬಿದ್ದಿದೆ. ಎಷ್ಟು ಕುಸಿದು ಬಿದ್ದಿದೆ ಅಂತ ಹೇಳಿದ್ರೆ ಜನಗಳಿಗೆ ಒಂದು ವಿಶ್ವಾಸನೇ ಇಲ್ಲ. ನಾವು ಒಂದು ಸಣ್ಣ ಪುಟ್ಟ ಕೆಲಸಕ್ಕೂ ಜಿಲ್ಲಾ ಪಂಚಾಯತಿ CO ಹತ್ರ ಹೋಗ್ಬೇಕಾ, ಸಣ್ಣ ಪುಟ್ಟ ಕೆಲಸಕ್ಕೂ ನಾವು ಜಿಲ್ಲಾಧಿಕಾರಿಗಳ ಹತ್ರ ಹೋಗ್ಬೇಕಾ, ನಮಗೆ ಕೆಲಸ ಆಗೋದೇ ಇಲ್ವೇನೋ ಅಂತ ಹೇಳಿ ಸುಮ್ಮನಾಗ್ಬಿಟ್ಟಿದ್ದಾರೆ. ಈ ಚುನಾವಣೆ ಪ್ರಕ್ರಿಯೆ ನಡೆದಲಿದ್ದಂತಹ ಕೆಲವು 6 ತಿಂಗಳು 1 ವರ್ಷ ಜನ ಮಾತಾಡೋಕೆ ಶುರು ಮಾಡಿದರು, ಬೇಗ ಚುನಾವಣೆ ಮಾಡ್ರಿ ಮಾಡ್ರಿ ನಮಗೆ ಅಂತೇಳಿ. ಆದರೆ ಈಗ ಮರ್ತೇ ಬಿಟ್ಟಿದ್ದಾರೆ. ಈಗ ಸ್ವಲ್ಪ ದಿನ ಹೋದರೆ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಇದೆಯೋ ಇಲ್ವೋ ಅಂತಹ ಮರೆಯುವಂಥ ಪರಿಸ್ಥಿತಿಯೂ ಕೂಡ ಉಂಟಾಗ್ಬೋದು. ಹೈಕೋರ್ಟ್ ತೀರ್ಪಿನ ಪ್ರಕಾರ, ಕರ್ನಾಟಕ ರಾಜ್ಯದ ಹೈಕೋರ್ಟ್ ತೀರ್ಪಿನ ಪ್ರಕಾರ ರಾಜ್ಯ ಸರ್ಕಾರವು ನಿಗದಿತ ಅವಧಿಯಲ್ಲಿ ಮೀಸಲಾತಿ ಮತ್ತು ಮರುಕ್ಷೇತ್ರ ವಿಂಗಡಣೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಜನಪ್ರತಿನಿಧಿಗಳ ಆಯ್ಕೆಯನ್ನು ಮಾಡಿ ಅಂತ ಹೇಳಿ ಶೀಘ್ರ ಮಾಡಬೇಕಾಗಿತ್ತು. ಆದರೆ ಅದನ್ನು ಮಾಡೋದಕ್ಕೆ ಹೋಗಿಲ್ಲ. ಈ ಎಲ್ಲ ಚುನಾವಣೆ ವಿಳಂಬಕ್ಕೆ ಸಂಬಂಧಪಟ್ಟಂತೆ ಕೋರ್ಟು ಏನು ಹೇಳಿದೆ ಅನ್ನೋದನ್ನು ನಾವು ಹೇಳೋದಾದರೆ, 2024 ಆಗಸ್ಟ್ 8ರಂದು ಜಿಲ್ಲಾ ಪಂಚಾಯತ್ ಚುನಾವಣೆ ವಿಳಂಬಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗದ ನೂತನ ಆಯುಕ್ತ, ಇಲ್ಲಿ ನೀವು ಗಮನಿಸಬೇಕು, ನೂತನ ಆಯುಕ್ತ GS Sangreshi ಒಂದು ಮಾಹಿತಿನ ನೀಡ್ತಾರೆ. ಆ ಮಾಹಿತಿ ಬಹಳ ಕಠಿಣವಾಗಿರುತ್ತೆ. ಅವ್ರು ಏನು ಹೇಳ್ತಾರೆ ಅಂದರೆ, ಅವಧಿ ಮುಗಿದರೂ ಸಹ ಕಳೆದ 3.5 ವರ್ಷಗಳಿಂದ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಯನ್ನು ಸರ್ಕಾರ ನಡೆಸಿಲ್ಲ. ಹೀಗಾಗಿ ಸರ್ಕಾರದ ವಿರುದ್ಧ ನ್ಯಾಯಾಂಗ ಉಲ್ಲಂಘನೆ ಕೇಸು ದಾಖಲಿಸುತ್ತೇವೆ ಅನ್ನೋದಿಲ್ಲ ಅವರು, ನಾವು ದಾಖಲು ಮಾಡಿದ್ದೇವೆ ಅಂತ ಹೇಳ್ತಾರೆ. ಮೀಸಲಾತಿ ಇದಕ್ಕೆ ಸರ್ಕಾರ ಏನಪ್ಪ ಹೇಳುತ್ತೆ ಅಂತ ಕೋರ್ಟಿಗೆ ಆ ಸಂದರ್ಭದಲ್ಲಿ ಏನು ಹೇಳಿದೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಮೀಸಲಾತಿ ಇನ್ನೂ ಪ್ರಕಟ ಮಾಡಿಲ್ಲ, ಈ ಹಿಂದಿನ ಮೀಸಲಾತಿ ಆಧಾರದ ಮೇಲೆ ಚುನಾವಣೆ ಮಾಡುತ್ತೇವೆ, ಸುಪ್ರೀಂ ಕೋರ್ಟ್ ನಿರ್ದೇಶನ ಇದೆ, ಹೀಗಾಗಿ ನವೆಂಬರ್ ಒಳಗೆ ಚುನಾವಣೆ ಮಾಡುತ್ತೇವೆ ಅಂತ ಚುನಾವಣೆ ಆಯೋಗ ಇದೆಯಲ್ಲ ಅದು ಹೇಳುತ್ತೆ. ಆದರೆ ಈಗ ನವೆಂಬರ್ ಮುಗಿದೋಗಿದೆ. ನಾನು ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಚುನಾವಣೆ ಆಯೋಗ ಹೇಳಿದಂಥ ದಿನಾಂಕ ಕೂಡ ಮೀರಿದ್ರೂ ಕೂಡ ಇವತ್ತು ಈ ಸರ್ಕಾರ ಚುನಾವಣೆ ನಡೆಸೋದಕ್ಕೆ ಮುಂದಾಗ್ತಾ ಇಲ್ಲ. ಮತ್ತು ಮುಖ್ಯವಾಗಿ ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ನಡೆದಿಲ್ಲ, ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ನಡೆಸಬೇಕು, ಇದರ ಹೊಣೆ ಚುನಾವಣೆ ಆಯೋಗದ ಮೇಲೆ ಇದೆ ಅಂತ ಚುನಾವಣೆ ಆಯೋಗದ ಮುಖ್ಯಸ್ಥರು ಹೇಳ್ಕೊತಾರೆ. ಆದಷ್ಟು ಬೇಗ ರಾಜ್ಯ ಸರ್ಕಾರ ಸಹಕಾರ ನಮಗೆ ಕೊಡಬೇಕು, ಮೀಸಲಾತಿಯ ಪಟ್ಟಿಯನ್ನು ಬೇಗ ತಕ್ಷಣ ಕೊಡಬೇಕು, ಕೊಟ್ಟರೆ ನಾವು ಚುನಾವಣೆ ನಡೆಸೋದಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತ ಹೇಳ್ತಾರೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಚುನಾವಣೆ ನಡೆಯದ ಕಾರಣ, ಇಲ್ಲಿ ನೋಡಿ, ಇಲ್ಲಿ ಚುನಾವಣೆ ನಡೆಯದ ಕಾರಣ 15ನೇ ಹಣಕಾಸಿನ ಹಣ ಬರುತ್ತಿಲ್ಲ. ಇದು ಈ ವರ್ಷದ ಫೆಬ್ರವರಿ ಒಳಗಡೆ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ನಡೆದಲೇ ಇದ್ದರೆ, ಅಂದರೆ 2025ರ ಫೆಬ್ರವರಿ ಒಳಗಡೆ ಏನಾರ ನಡೆದಲೇ ಇದ್ದರೆ 15ನೇ ಹಣಕಾಸಿನ ಆಯೋಗದ ಸುಮಾರು 2,000 ಕೋಟಿ ರೂಪಾಯಿ ನಮ್ಮದು ಒಂದು ಹಣಕಾಸಿನ ಯೋಜನೆ ಒಳಗಡೆ ಹಣ ಬಿಡುಗಡೆ ಆಗುತ್ತೆ ಬಜೆಟ್ ಮುಖಾಂತರ. ಅದರ ಹಣ 2,000 ಕೋಟಿ ಹಣ ವಾಪಸ್ಸು ಹೋಗುತ್ತೆ. ಇದು ಯಾರಿಗೆ ಲಾಸ್ ಆಗುತ್ತೆ? ಜಿಲ್ಲಾ ಪಂಚಾಯತಿಗೆ ಈ ಹಣ ಬರ್ತೇ ಹೋದರೆ ಜನಸಾಮಾನ್ಯರಿಗೆ, ಗ್ರಾಮೀಣ ಅಭಿವೃದ್ಧಿಗೆ ಬಹಳ ಲಾಸ್ ಆಗುತ್ತೆ. ಈ ಹಣ ವಾಪಸ್ ಆಗುತ್ತೆ. ಹಾಗಾಗಿ ಚುನಾವಣೆ ಮಾಡಲೇಬೇಕು, ಚುನಾವಣೆ ಮಾಡಿ ಅಂತ ಚುನಾವಣೆ ಆಯೋಗ ಒತ್ತಾಯ ಮಾಡುತ್ತೆ. ಚುನಾವಣೆ ಆದರೆ ಮಾತ್ರ ಈ ಪಾಲಿನ ಹಣ ಬರುತ್ತೆ. ಮುಂದೆ ಅವಧಿ ಮುಗಿದು 6 ತಿಂಗಳ ಒಳಗೆ ಚುನಾವಣೆ ಸರ್ಕಾರ ಅದೇ ಮಾಡದಲ್ಲೇ ಹೋದರೆ ನಾವು ನ್ಯಾಯಾಂಗಕ್ಕೆ ಮತ್ತೆ ಹೋಗಬೇಕಾಗುತ್ತೆ ಅಂತ ಅವರು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾರೆ. ಇದಾದ ನಂತರ ಯಾವ್ಯಾವ ರೀತಿ ನ್ಯಾಯಾಲಯದಲ್ಲಿ ಬೆಳವಣಿಗೆ ಆಗುತ್ತೆ ಅಂತ ಹೇಳಿದ್ರೆ, 2000 ಆಗಸ್ಟ್ 13ಕ್ಕೆ ಕೋರ್ಟ್ನಲ್ಲಿ ರಾಜ್ಯದಲ್ಲಿ ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ಸಂಬಂಧ ಒಂದು ಚರ್ಚೆ ನಡೆಯುತ್ತೆ. ಒಂದು ಚರ್ಚೆ ನಡೆಯುತ್ತೆ. ಕೋರ್ಟ್ ಕೇಳುತ್ತೆ, ಯಾಕಪ್ಪ ಈ ಥರ ನಡೀತಾ ಇಲ್ಲ ಏನು ಅಂತ ಕೇಳುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕ್ಷೇತ್ರ ಪುನರ್ವಿಂಗಡಣೆ ಕಾರ್ಯ ಪೂರ್ಣಗೊಂಡಿದೆ ಅಂತ ಸರ್ಕಾರ ಅಲ್ಲಿ ಹೇಳುತ್ತೆ ಕೋರ್ಟಿಗೆ. ಅಲ್ಲದೆ ಮೀಸಲು ನಿಗದಿ ಪ್ರಕ್ರಿಯೆ ಸಹ ಪ್ರಾರಂಭವಾಗಿದೆ ಅಂತ ರಾಜ್ಯ ಸರ್ಕಾರ ಹೈಕೋರ್ಟಿಗೆ ಮಾಹಿತಿನ ಕೊಡುತ್ತೆ. ಚುನಾವಣೆ ನಡೆಸಲು ಸೂಚಿಸಿದ್ದ ಏಕಸದಸ್ಯ ಪೀಠದ ಆದೇಶ ಪಾಲಿಸದ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲೆಯ ಯೋಗೇಶ್ ಮತ್ತು ರಾಜ್ಯ ಚುನಾವಣಾ ಆಯೋಗದ ಅನೇಕರು ಸಲ್ಲಿಸಿದ್ದ ಒಂದು ನ್ಯಾಯಾಂಗ ನಿಂದನೆ ಅರ್ಜಿ ಇರುತ್ತಲ್ಲ, ಆ ಅರ್ಜಿಗೆ ಕುರಿತಂತೆ NC Anjaria ಮತ್ತು ನ್ಯಾಯಮೂರ್ತಿ KV Arvind ಅವರ ಪೀಠ ವಿಚಾರಣೆ ನಡೆಸುತ್ತೆ. ಸರ್ಕಾರದ ಪರ ವಕೀಲರಾಗಿ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಪ್ರತಿಮಾ ಹೊನ್ನಾಪುರ ಅವರು ವಾದ ಮಾಡ್ತಾರೆ. ಅವ್ರು ಹೇಳ್ತಾರೆ, ರಾಜ್ಯದಲ್ಲಿ ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ಕುರಿತು ಸರ್ಕಾರ ಕ್ರಮ ಕೈಗೊಳ್ತಾ ಇದೆ. ಅವರು ಸರ್ಕಾರಕ್ಕೆ ಕೊಡೋದು ಸ್ಪಷ್ಟನೆ ಪಡೆದು ಈಗಲೇ ಕ್ರಮ ಕೈಗೊಳ್ತಾ ಇದೆ ಅಂತ ಹೇಳಿ ಈಗಾಗಲೇ ಕ್ಷೇತ್ರ ಮರು ವಿಂಗಡಣೆ ಕಾರ್ಯ ಪೂರ್ಣಗೊಳಿಸಿ ಮೀಸಲು ನಿಗದಿ ಮಾಡಲಾಗ್ತಾ ಇದೆ. ಇದು ಪ್ರತಿ ಬಾರಿ ಹೇಳುವಂಥದ್ದೇ, ಈ ಸತಿ ಕೂಡ ರಿಪೀಟ್ ಮಾಡ್ತಾರೆ. ಇದಕ್ಕೆ 4 ವಾರಗಳ ಅವಕಾಶ ನೀಡಬೇಕು ಅಂತ ಕೋರ್ಟ್ ಹತ್ರ ಕೇಳ್ಕೊತಾರೆ. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಅರ್ಜಿದಾರರ ಪರ ವಕೀಲ ಮೊಹಮ್ಮದ್ ತಾಹಿರ್, 2021ರ ಮೇ ತಿಂಗಳಿನಿಂದ ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿಗಳು ಅಧಿಕಾರ ಇವ್ರ ಕೈಲೇ ಇದೆ, 4 ವರ್ಷ ಕಳೆದಿದೆ. ಅಂದರೆ ಅವ್ರು ಹೇಳಿರೋದು ಅಂದರೆ ಇದು ಅವಧಿ 3 ವರ್ಷಗಳ ಕಳೆದಿದೆ. ಈವರೆಗೆ ಚುನಾವಣೆ ನಡೆಸುವ ಸಂಬಂಧ ಯಾವುದೇ ಕ್ರಮಕ್ಕೆ ಯಾಕೆ ಮುಂದಾಗಲಿಲ್ಲ, ಇದಕ್ಕೆ ಸ್ಪಷ್ಟನೆ ಕೊಡಿ ಅಂತ ಕೇಳ್ತಾರೆ. ಅದಕ್ಕೆ ನ್ಯಾಯಪೀಠ ಹೇಳ್ತಾರೆ, ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಚುನಾವಣೆಗಳು ರಾಜ್ಯ ಚುನಾವಣಾ ಆಯೋಗ ಯಾಕೆ ನಡೆಸಿಲ್ಲ, ಇವರು ನಡೆಸಬೇಕಲ್ವೇ ಅಂತ ಕೇಳ್ತಾರೆ. ಇದರಲ್ಲಿ ಗಮನ ಹರಿಸಬೇಕಾದಂಥ ವಿಚಾರ. ನಮಗೆ ಗೊತ್ತಿರೋಂಗೆ ಎಲ್ಲ ಚುನಾವಣೆಗಳನ್ನು ನಡೆಸೋದು ಚುನಾವಣೆ ಆಯೋಗ. ಅದಕ್ಕೆ ಕೋರ್ಟ್ ಹತ್ರ ಕೇಳುತ್ತೆ. ಅದಕ್ಕೆ ಅವರು ಉತ್ತರ ಹೇಳ್ತಾರೆ, ಒಂದು ತಿದ್ದುಪಡಿ ಕಾಯ್ದೆ ಆಗಿದೆ, ತಿದ್ದುಪಡಿ ಕಾಯ್ದೆಗೆ ಉತ್ತರಿಸಿ ಹೇಳ್ತಾರೆ ಅವರು. ರಾಜ್ಯ ಚುನಾವಣಾ ಆಯೋಗದ ಪರ ವಕೀಲ ಅವರು ಏನು ಹೇಳ್ತಾರೆ ಅಂದರೆ, ಕ್ಷೇತ್ರ ಪುನರ್ ವಿಂಗಡಣೆ ಮತ್ತು ಮೀಸಲು ನಿಗದಿ ಅಧಿಕಾರವನ್ನು ರಾಜ್ಯ ಸರ್ಕಾರ ಚುನಾವಣೆ ಆಯೋಗದಿಂದ ಹಿಂದಕ್ಕೆ ಪಡೆದು ಪಂಚಾಯತ್ ರಾಜ್ ಕಾಯ್ದೆಗೆ ತಿದ್ದುಪಡಿ ತರಲಾಗಿದೆ. ಅದನ್ನು ರಾಜ್ಯ ಚುನಾವಣಾ ಆಯೋಗ ಪ್ರಶ್ನಿಸಿ ಈಗಾಗಲೇ ಅರ್ಜಿನ ಸಲ್ಲಿಸಿದ್ದೀವಿ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಕೋರ್ಟ್ ಮತ್ತೆ ಕೇಳುತ್ತೆ, ಈ ನಡುವೆ ಕೋರ್ಟ್ ಕೇಳುತ್ತೆ, ಏನಂತ ಕೇಳುತ್ತೆ ಅಂತ ಹೇಳಿದ್ರೆ, ಕ್ಷೇತ್ರ ಪುನರ್ ವಿಂಗಡಣೆ ಕಾರ್ಯ ರಾಜ್ಯ ಚುನಾವಣಾ ಆಯೋಗದ ಹೊಣೆಗಾರಿಕೆ ಅಲ್ಲವೇ ಅಂತ ಕೇಳುತ್ತೆ. ಅದಕ್ಕೆ ನ್ಯಾಯಪೀಠ ಈ ರೀತಿ ಪ್ರಶ್ನೆ ಮಾಡ್ತಾರೆ ನ್ಯಾಯಪೀಠ. ಅದಕ್ಕೆ ಆಯೋಗದ ಪರವಾದಂಥ ವಕೀಲರು ಹೇಳ್ತಾರೆ, ಸರ್, ಈ ಹಿಂದೆ ಕ್ಷೇತ್ರ ಪುನರ್ವಿಂಗಡಣೆ ಮತ್ತು ಮೀಸಲಾತಿ ನಿಗದಿ ಅಧಿಕಾರ ಆಯೋಗದ ಕೈಲಿತ್ತು, ಅವಾಗ ನಾವು ಕರೆಕ್ಟಾಗಿ ಚುನಾವಣೆ ನಡೆಸ್ತಾ ಇದ್ವು, ಸರ್ಕಾರದ ಕೈಯಲ್ಲಿದೆ, ಈಗ ತಿದ್ದುಪಡಿ ಮಾಡಿ ಅದನ್ನು ಸರ್ಕಾರ ತನ್ನ ಕೈಗೆ ತಗೊಂಡಿದೆ, ರಾಜ್ಯ ಸರ್ಕಾರ ವಶಕ್ಕೆ ಪಡೆದಿದೆ, ಹಾಗಾಗಿ ಚುನಾವಣೆ ನಡೆಸೋದಕ್ಕೆ ನಿಮಗೆ ಸಾಧ್ಯತೆ ಆಗೋದಿಲ್ಲ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಸರ್ಕಾರಿ ವಕೀಲರು ಏನಪ್ಪ ಹೇಳ್ತಾರೆ ಅಂದರೆ, ಲೋಕಸಭೆ ಚುನಾವಣೆ ಇದೆ ಸರ್, ಮತ್ತು ಬೇರೆ ಬೇರೆ ಚುನಾವಣೆ ಇದೆ ಮಹಾಸ್ವಾಮಿ, ಹಾಗಾಗಿ ನಮಗೆ ಚುನಾವಣೆ ನಡೆಸೋದಕ್ಕೆ ಬಹಳ ವಿಳಂಬ ಆಗ್ತಾ ಇದೆ, ನಾವು ಬೇಗ ಚುನಾವಣೆಯನ್ನು ನಡೆಸ್ತೀವಿ ಅಂತ ಕೋರ್ಟಿಗೆ ಮನವರಿಕೆ ಮಾಡಿಕೊಡ್ತಾರೆ. ಈ ಸಂದರ್ಭದಲ್ಲಿ ಮತ್ತೆ ಈ ಒಂದು ಚರ್ಚೆ ನಡೆಯುತ್ತೆ. ಕೋರ್ಟ್ ಕೇಳುತ್ತೆ, ನಿಮಗೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನದ ಪರಿಚ್ಛೇದ 73 ಮತ್ತು 74 ಅಂದರೆ ಅದು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈ ಕಲಂಗಳು ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಸ್ವಾತಂತ್ರ್ಯ ನೀಡಿದ್ದೀವಿ, ಸ್ಥಳೀಯ ಸಂಸ್ಥೆಗಳು ಸ್ವಾತಂತ್ರ್ಯವಾಗಿ ಕಾರ್ಯನಿರ್ವಹಣೆ ಮಾಡಬೇಕು ಅಂತ ಹೇಳಿ ಮೊದಲು ನಾವು ತಿದ್ದುಪಡಿ ತಂದಿದ್ವಲ್ಲ, ಈ ತಿದ್ದುಪಡಿಯಿಂದ ನಿಮಗೆ ವಿನಾಯಿತಿ ಏನಾರು ಕೊಟ್ಟುಬಿಟ್ಟಿದ್ದಾರೆ ಅಂತ ಖಾರವಾಗಿ ಪ್ರಶ್ನೆ ಮಾಡುತ್ತೆ ಚುನಾವಣೆ ಆಯೋಗ ವಕೀಲರಿಗೆ. ಅದಕ್ಕೆ ವಕೀಲರು, ಇಲ್ಲ ಸ್ವಾಮಿ, ಈ ಥರ ಏನೂ ಇಲ್ಲ, ಈ ಅಂಶ ದಾಖಲಿಸಿಕೊಂಡು ನ್ಯಾಯಪೀಠದ ವಿಚಾರಣೆನ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿ ಹೇಳಿದ ಮೇಲೆ ನ್ಯಾಯಪೀಠ ಏನು ಮಾಡುತ್ತೆ, ಸೆಪ್ಟೆಂಬರ್ 5ಕ್ಕೆ ಚುನಾವಣೆ ಮುಂದೂಡುತ್ತೆ. ಇದು ನಡೆದಿದ್ದು ಆಗಸ್ಟ್ 13ಕ್ಕೆ. ಅದಾದ ನಂತರ ಸೆಪ್ಟೆಂಬರ್ 5ಕ್ಕೆ ಡೇಟ್ ಕೊಟ್ಟಿರ್ತಾರೆ. ನಮಗೆ ವಿಶ್ವಪಥಕ್ಕೆ ಸೆಪ್ಟೆಂಬರ್ 5ರ ನಂತರ ಏನು ನಡೆದಿದೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿಲ್ಲ. ಅದನ್ನು ಈಗ ನಾವು ಶೀಘ್ರವಾಗಿ ಮಾಹಿತಿ ತಗೊಂಡು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ವಿಳಂಬಕ್ಕೆ ಏನು ಕಾರಣ ಕೊಟ್ಟಿದ್ದಾರೆ ಮತ್ತೆ ಕೋರ್ಟಿಗೆ ಅನ್ನೋದನ್ನು ನಾವು ಮುಂದೆ ಹೇಳ್ತೀವಿ. ನಾವು ಈಗ ವಿಶ್ವಪಥ TV ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗೆ ಸಂಬಂಧಪಟ್ಟಂತೆ ಜಿಲ್ಲೆಯ ಅನೇಕ ಪ್ರಮುಖರನ್ನು ಕರೆದು, ನಮ್ಮ ಸ್ಟುಡಿಯೋಗೆ ಕರೆದು ನಾವೊಂದು ಚರ್ಚೆನ ಪ್ರಾರಂಭ ಮಾಡಿದ್ದೀವಿ. ನಾವು ಯಾಕೆ ಇದನ್ನು ಸೀರಿಯಸ್ ಆಗಿ ತೊಗೊಂಡಿದ್ದೀವಿ, ಈ ಚರ್ಚೆನ ಯಾಕೆ ಪ್ರಾರಂಭ ಮಾಡಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ದೇಶ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ. ಅಧಿಕಾರ ವಿಕೇಂದ್ರೀಕರಣ ಅನ್ನೋದು ಈ ದೇಶದ ಗ್ರಾಮೀಣ ಜನರಿಗೆ ಅಧಿಕಾರ ಕೊಡಬೇಕು ಅನ್ನೋದು ಕೂಡ ಒಂದು ಗಾಂಧೀಜಿಯವರ ದೊಡ್ಡ ಕನಸಾಗಿತ್ತು. ಈ ಕನಸು ನನಸು ಮಾಡೋದಕ್ಕೆ ಅಧಿಕಾರ ವಿಕೇಂದ್ರೀಕರಣ ಆಡಳಿತಕ್ಕೆ ಬಂತು. ಆದರೆ ಜನರಿಂದಲೇ ಆಯ್ಕೆಯಾಗಿರುವಂತಹ ನಮ್ಮ ಸರ್ಕಾರಗಳು ಈ ಚುನಾವಣೆಯನ್ನು ಮಾಡ್ದಲೇ ಎಲ್ಲೋ ಒಂದು ಕಡೆ ಪ್ರಜಾಪ್ರಭುತ್ವನ ದಮನ ಮಾಡುವಂಥ ವ್ಯವಸ್ಥೆನ ಮಾಡ್ತಾ ಇದ್ದಾವೆ. ಅಧಿಕಾರ ವಿಕೇಂದ್ರೀಕರಣದ ಕರಣನ ಮುಂದುವರ್ಸೋದಕ್ಕೆ ಪ್ರಯತ್ನಗಳು ಪಡ್ತಾ ಇಲ್ಲ. ಇದು ಒಂದು ದೊಡ್ಡ ವಿಚಾರ. ಈ ವಿಚಾರವನ್ನು ಜನಗಳ ಜೊತೆ ಜೊತೆಗೆ ಚರ್ಚೆ ಮಾಡಿ ಸರ್ಕಾರದ ಕಣ್ಣನ್ನು ತೆರೆಸಬೇಕು ಅನ್ನೋದಕ್ಕೋಸ್ಕರ ವಿಶ್ವಪಥ ಟಿವಿ ಮುಂದಾಗಿದೆ. ಹಾಗಾಗಿ ಮೊದಲು ನಿಮಗೆ ಈ ವಿಶ್ವಪಥ ಟಿವಿ ಇದರ ಮುಖಾಂತರ ಇದರ ಅಗತ್ಯತೆ ಏನು, ಇದರ ಹಿನ್ನೆಲೆ ಏನು ಅಂತ ಕೊಡೋದಕ್ಕೆ ಈ ಒಂದು ಕಾರ್ಯಕ್ರಮನ ಮಾಡಿದೆ. ನೀವು ನೋಡ್ತಾ ಇದ್ದೀರಿ, ಇದು ವಿಶ್ವಪಥ ಟಿವಿಯ ಒಂದು ವಿಶೇಷ ಕಾರ್ಯಕ್ರಮ. ಮುಂದಿನ ಭಾಗದಲ್ಲಿ ನಾವು ಜಿಲ್ಲೆಯ ಅತಿಥಿಗಳನ್ನು ಕರೆದು ಚರ್ಚೆ ಮಾಡ್ತೀವಿ. ನೀವು ಕೂಡ ಈ ಒಂದು ಚರ್ಚೆ ಒಳಗಡೆ ಭಾಗವಹಿಸಬೇಕು ಅಂತ ನಿಮಗೆ ಮನಸ್ಸಾದರೆ, ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ಕೋಬೇಕು ಅಂತ ಮನಸ್ಸಾದರೆ ನೀವು ವಿಶ್ವಪಥ ಟಿವಿಯನ್ನು ಸಂಪರ್ಕಿಸಿ. ಮತ್ತೆ ಸಿಗೋಣ ಮುಂದಿನ ಭಾಗದಲ್ಲಿ ಒಂದು ವಿಶೇಷ ಅತಿಥಿಗಳೊಂದಿಗೆ ಮಾತಾಡೋಣಂತೆ. ನಮಸ್ಕಾರ.